ಕೂಲಿ ಕಾರ್ಮಿಕ ಮಹಿಳೆ ಮೇಲೆ ಪಿಡಿಒ ಅವಾಚ್ಯ ವರ್ತನೆ ಆರೋಪ, ದೂರು ಸಲ್ಲಿಕೆ. ಕೂಲಿ ಹಣ ಕೇಳಿದಕ್ಕೆ ಪಿಡಿಒ ಒಬ್ಬರು ಕೂಲಿ ಕಾರ್ಮಿಕ ಮಹಿಳೆಯ ಮೇಲೆ ಅವಾಚ್ಯ ವರ್ತನೆ ಮಾಡಿ ನಿಂದಿಸಿದ್ದಾರೆ ಎಂಬ ಆರೋಪದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಿಂದ ಪೊಲೀಸ್ ಠಾಣೆಗೆ ಶುಕ್ರವಾರ ದೂರು ಸಲ್ಲಿಸಿದ್ದಾರೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಅರಳಿಹೊಂಡ ಗ್ರಾಮದ ಇರವ ಹೊಸಕಟ್ಟಿ ಎಂಬ ಕೂಲಿ ಕಾರ್ಮಿಕ ಮಹಿಳೆಯೊಬ್ಬಳು ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಬೊಮ್ಮಿಗಟ್ಟಿ ಗ್ರಾಮ ಪಂಚಾಯತ್ ಪಿಡಿಒ ಅವರನ್ನ ನಾನು ಸರ್ ಗುರುಡು ಹೊನ್ನಳ್ಳಿ ಗ್ರಾಮದ ಕೂಲಿ ಕಾರ್ಮಿಕರು ದುಡಿದ ಹಣ ಬಂದಿಲ್ಲ ಅಂತ ಕೇಳಿದಾಗ ನೀನು ನನಗೆ ಸಂಬಂಧವಿಲ್ಲ, ಏನ್ ಮಾಡ್ಕೊಳ್ತೀಯ ಮಾಡ್ಕೊಳ್ಳಿ ಅಂತ ಏಕವಚನದಲ್ಲಿ ಅವಾಚ್ಯವಾಗಿ ನಿಂದಿಸಿ ಒಬ್ಬ ಮಹಿಳೆಗೆ ಸರ್ಕಾರಿ ಕಚೇರಿಯಲ್ಲಿ ಅವಮಾನ ಮಾಡಿದ್ದಾರೆ ಅಂತ ದೂರಿದ್ರು. ಮೇಲಾಧಿಕಾರಿಗಳ ಗಮನಕ್ಕೆ ಹರಿಸಿ ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಮತ್ತು ಠಾಣೆಗೆ ಕರೆಯಿಸಿ ಅವರಿಗೆ ವಿಚಾರಣೆ ಮಾಡಿ ತಾಕೀತು ಮಾಡಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ತಾಲೂಕು ನರೇಗಾ ಕೂಲಿ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆ ಮಾಡಲಾಗುವುದು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವರದಿ ಪ್ರಕಾಶ್ ದುಪದ್.
ನಾವು ಇಲ್ಲಿ ತಾಲೂಕು ಪಂಚಾಯ್ತಿಗೆ ರೀ ಇಲ್ಲ ಕೆಲ್ಸಕ್ಕಂತ ಬಂದಿದ್ವಿ ರೀ. ಇ ಒ ಸರ್ಗೆ ಅಂತ ಭೇಟಿ ಹಾಕಂತ ಬಂದಿದ್ದೀವಿ ರೀ. ಕೆ ಡಿ ಸರ್ಗೆ, ಇ ಒ ಸರ್ಗೆ. ಅವರು ಇಲ್ಲೇ ಬಂದಿದ್ರು ರೀ. ನಾವು ನೆಲ್ಲೇರಿ ಒಳಗೆ, ಮೋಟ್ರಳ್ಳಿ ಒಳಗೆ, ಗರಡಿ ಹೊಣ್ಣೆ ಒಳಗೆ ಕೆಲಸ ಕೊಡ್ಸೇವಿ ರೀ. ಹಳ್ಳಿ ಒಳಗೆ ಮಂದಿ ಕೂಲಿ ಕೆಲಸ ರೀ. ಅವ್ರಿಗೆ ಪಗಾರ ಆಗಿಲ್ಲ ರೀ. ನೆಲ್ಲೇರಿ ಒಳಗೆ, ಮೋಟ್ರಳ್ಳಿ ಒಳಗೆ ಕುಡಿಯರಿ ಪಗಾರ ಆಗ್ಲಿಕ್ಕೆ ಹಿಂಗೆ ಮೋ Bommigatti sir, P D O sir ಬಂದಿದ್ರು ರೀ. ಅವ್ರಿಗೆ ಹಿಂಗೆ ರೀ ಸರ, ನಮ್ದು ಪಗಾರ ಆಗಿಲ್ಲ ಅಂತ ರೀ, ಹಿಂಗೆ ಮೋಟ್ರಳ್ಳಿ ಅವ್ರದ್ದು ಆಮೇಲೆ ನೆಲ್ಲೇರಿ ಅವ್ರದ್ದು ಅಂತ ಕೇಳಿದ್ದಕ್ಕಾಗಿ ನೀವು ಏನು ಸಂಬಂಧಮ್ಮ, ನೀ ಏನು ಸಂಬಂಧ ಅಂತೇಳಿ ಅವ್ರ ಅಕ್ಕ ತಂಗಿ ಯಾರು ಇಲ್ಲನ್ರಿ, ಅವ್ರ ತಾಯಿ ತಂದೆ ಇಲ್ಲನ್ರಿ. ಆ ನಮೂನಿ ನಮಗೆ ಒಂಟು ಅಕ್ಷರಲ್ಲೇ ಮಾತಾಡ್ತಾರೆ ರೀ ಸರ. ನಮಗೇನು ಬೆಲೆನೇ ಇಲ್ಲನ್ರಿ ಸರ. ಹಿಂಗೆ ಮಾಡಿ ಮಾತಾಡಿ ಹೋಗ್ಯಾರ್ರಿ ಸರ್ ಅವರು.
ಏನೇನು ಮಾತಾಡಿದ್ರಪ್ಪ?
ಹಿಂಗೆ ಹಂಗೆ ಅಂತೇಳಿ ಮಾತಾಡಿದ್ರಿ. ಹಿಂಗೆ ನಿಮ್ಗೆ ಯಾ ಇದು ಬಾಯಲ್ಲಿ ಹಂಗೆ ಹಿಂಗೆ ಮಾತಾಡಿದ್ರಿ ಅವರು.
ಹ್ಞೂ
ಹೊಲಸು ಹೊಲಸು ಬಾಯಿ ಬಂದಂಗೆ ಮಾತಾಡಿದ್ರು ರೀ.
ಹ್ಞೂ
ಮಾತಾಡಿದ್ದಕ್ಕೆ ನೀವು ಏನು ಸಂಬಂಧ ಇದ್ರಿ ನಮ್ಮ ಊರಿಗೆ ಹಳ್ಳಿಗೆ ಅಂತಂದ್ರಿ.
ಹ್ಞೂ
ನೀವು ಮುನ್ನೂರು ರೂಪಾಯಿ ತಿಂದ್ರಿ ಹಂಗೆ ಹಿಂಗೆ ಅಂತ ನಮ್ಗೆ ಮಾತಾಡ್ತಾರೆ ರೀ. ನಾವು ಎಲ್ಲ ಇದನ್ನ ಮಾಡಿ ತಾವ ತಿನ್ನೋರ ರೀ. ನಮ್ಮದು ಒಂದು ಪ್ಲಾಟ್ ಬಂದ್ರೆ ಹಳ್ಳಿ ತವರ್ಗೆರೆ ಪಂಚಾಯತಿ ಒಳಗಿದ್ದು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಉಳ್ದಿದ್ದೆಲ್ಲ ತಿಂದಾರ್ರಿ ಅವ್ರು ಸರ.
ಪಿ ಡಿ ಒ ತಿಂದಾನ ರೀ?
ಪೀಡೇನು ತಿಂದಾನ್ರಿ. ನಾವು ಅವ್ರಿಗೆಲ್ಲ ಹೇಳಂದ್ರೆ ಹೇಳ್ತೇನೆ ರೀ, ನಮ್ಮ ಊರು ತವರ್ಗೆರೆ ಪಂಚಾಯತಿ ಮೊದಲು ಮಾಡಿದವ್ರು ಅವ್ರು ರೀ. ಹತ್ತು ವರ್ಷ ಮಾಡಿ ಕಾಸು ನಮ್ಮ ಊರೆಲ್ಲ ಬಳ್ಕೊಂಡು ತಿಂದವ್ರು ಅವ್ರ ರೀ. ತಿಂದ ಕಾಸಿಗೆ ನಮ್ದು ಒಂದು ಲಕ್ಷ ಇಪ್ಪತ್ತು ಸಾವಿರ ಅಷ್ಟ ಕೊಟ್ಟಾರ್ರಿ ಪ್ಲಾಟಿಗೆ. ಮತ್ತು ನಮ್ಗೆ ಈಗ ಹಿಂಗೆ ಕೆಲಸ ಮಾಡಾಕತ್ತ ಹಳ್ಳಿ ಒಳಗೆ ಒಳಗೆ ಈಗ ನಮ್ಗೆ ಹಿಂಗೆ ಮಾತಾಡಿ ಸಂಬಂಧ ಇಲ್ವಾ ಅಂತ ಹೇಳ್ತಾರೆ ನೋಡ್ರಿ ಸರ್ ಅವ್ರು.
ಪಿ ಡಿ ಒ ಹೆಸ್ರು ಏನು ರೀ ಅವ್ರದ್ದು?
ಪಿ ಡಿ ಹೆಸರು
ಮಂಜುನಾಥ್ ಅಂಗಡಿ.
ಮಂಜುನಾಥ ಅಗಡಿ ರೀ.
ಅಂಗಡಿ ಅಂಗಡಿ.
ಮಂಜುನಾಥ ಅಗಡಿ ರೀ.
ಯಾಕೆ
ಪಂಚಾಯತಿ
ಅಲ್ಲ, ನಿಮ್ಗೆ ಏನು ಏನು ಮಾತಾಡಿದ್ರು?
ನಮ್ಗೆ ಒಗಟು ಒಗಟಾಗಿ ಏನು ಬೆಲೆ ಕೊಡ್ಲಂಗ ಮಾತಾಡ್ಯಾರ್ರಿ ಅವ್ರು.
ಇಲ್ಲ ರೀ.
ಅಶ ಅಸಭ್ಯವಾಗಿ ಮಾತಾಡ್ಯಾರ್ರಿ ನಮ್ಗೆ ಅವ್ರು.
ನಿಮ್ಮ ಹೆಸ್ ನಿಮ್ಮ ಹೆಸರು?
ಒಂಟ್ ಅಕ್ಷರಲೇ ಮಾತಾಡ್ತಾರ್ರಿ ನಮ್ಗೆ.
ಹ್ಞೂ
ಹಾಂ, ಹೆಂಡ್ತಿಗೆ ಮಾತಾಡ್ದಂಗೆ ಮಾತಾಡ್ತಾರೆ ರೀ, ಚೀರಾಡ್ತಾರೆ ರೀ. ನಾವು ಏನು ಕೇಳಿಲ್ರಿ ಅವ್ರಿಗೆ.
ನಿಮ್ಮ ನಿಮ್ಮ ಹೆಸರು?
ಆಮೇಲೆ ಹಿಂಗೆ ರೀ ನಮ್ಗೆ ಅವ್ರು ಮೋಟ್ರ್ ಹಳ್ಯಾರ್ದಟ್ಟು ಎಲ್ಲಾರು ಪಗಾರ ಹಾಕಿಲ್ಲ ಅಂದ್ಕೂಡ್ಲೆ ಯಾ ನಮೂನಿ ಮಾತಾಡ್ತಾರೆ ನೋಡಿ. ನೀ ಏನು, ನಿಂದೇನು, ನೀ ಏನು ಸಂಬಂಧ ಅಂತ ಮಾತಾಡ್ತಾರೆ ರೀ. ನಮಗೆ ಒಂದು ಈಟು ಬೆಲೆ ಕೊಡ್ಲಂಗ ಮಾತಾಡ್ತಾರೆ, ಹೊಡ್ಯಾಕೆ ಬಂದಂಗೆ ಮಾಡ್ತಾರೆ ರೀ ಸರ್ ಅವರು. ಹಾಂ, ಅದಕ್ಕೆ ಯಾರಿಗಾರ ಮಾಡ್ದಂಗೆ ನಮಗೆ ಮಾಡ್ತಾರೆ. ನಾ ನನ್ನ ತಲೆ ಬರಬೇಡ ಅಂತಾರೆ ರೀ ಸರ್ ಅವರು.
ನಿಮ್ಮ ಹೆಸರು?
ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ನಾವು ಅರಳಿ ಹೊಂಡ್ದವ್ರಿ, ಈರವ್ವ ಹೊಸಕಟ್ಟಿದ್ರಿ.
ಇಲ್ಲಿ ನೋಡ್ರಿ, ಕಲಘಟಗಿ ತಾಲೂಕ್ನ್ಯಾಗ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ನೋಡ್ರಿ, ಈಗ ಹೇಳಿದ್ರಲ್ರಿ, ಇದೇ ರೀತಿಯಾಗಿ ಬರೀ ಒಂಟೆ ಅಕ್ಷರಲ್ಲೇ ಮಾತಾಡೋದು. ಗ್ರಾಮ ಪಂಚಾಯತಿಗೆ ಯಾರೇ ಹೋಗಲಿ ರೀ, ಅವ್ರಿಗೆ ಯಾಕೆ ಬಂದು ಏನು ಇದೇ ಒಂದು ಮಾತಾಡೋದನ್ನು ಕಲಿತಾ ಇದ್ದಾರೆ ರೀ. ಯಾಕಂತಂದ್ರೆ ರೀ, ಈಗೇನು ಗ್ರಾಮ ಪಂಚಾಯತಿಂದ ಉದ್ಯೋಗ ಖಾತ್ರಿ ಕೆಲಸ ಕೆಲಸ ಕೊಡ್ಸಿದಾರೆ ಅವರು. ಕೆಲಸ ಕೊಡ್ಸಿದ ತಕ್ಕಂಗೆ ಪಗಾರ ಯಾಕೆ ಕೊಟ್ಟಿಲ್ರಿ ಅಂತ ಕೇಳಿರೋದು ಒಂದೇ ರೀ ಅವ್ರದ್ದು. ಬೊಮ್ಮಿಗಟ್ಟಿ ಪಂಚಾಯತಿ ಸ ಅವ್ರಿಗೆ ಸಂಬಂಧ ಪಡೋದ್ರಿಂದ ಗರಡೊನ್ನಳ್ಳಿ ಗ್ರಾಮದೊಳಗೆ ಒಂದು ನೂರು ಮಂದಿಗೆ ಇಷ್ಟು ದಿನ ಕೆಲಸನೇ ಇರಲಿಲ್ಲ ರೀ ಅಲ್ಲಿ. ಇವ್ರು ಹೋಗಿ ಅಲ್ಲಿ ಪ್ರಯತ್ನ ಮಾಡಿ ಕೂಲಿ ಕಾರ್ಮಿಕರು ಬೇರೆ ಎಲ್ಲೋ ದುಡ್ಯಾಕೆ ಹೋಗ್ತೀನಿ ಅಂದ್ರೆ, ಇಲ್ಲಮ್ಮ ನಾವು ನಮ್ಮೂರಾಗ ದುಡ್ದೇವಿ, ನೀವು ಹಿಂಗೆ ಮಾಡ್ಕೊರ್ರಿ ಅಂತ ಹೇಳಿ ಇವ್ರು ದುಡಿಯಾಕ ಹೇಳಿದ್ರು. ಇವ್ರು ಹೇಳಿದ ತಕ್ಷಣ ಅವ್ರು ಗುಂಪು ಮಾಡ್ಕೊಂಡು ಕೆಲಸ ಮಾಡಿದ್ರು. ಈಗ ಕೆಲಸ ಮಾಡಿದ ಪಗಾರ ಯಾಕೆ ಕೊಟ್ಟಿಲ್ರಿ ಅಂತಂದ್ರೆ ಈ ಹೆಣ್ಮಗಳಿಗೆ ಒಂಟೆ ಅಕ್ಷರಲ್ಲೇ ಮಾತಾಡಿದಾರ್ರಿ. ಇದು ಸೌಂಡ್ ಇತ್ತಪ್ಪ ಅಂತಂದ್ರೆ ಸಿ ಸಿ ಟಿ ವಿ ಕ್ಯಾಮ್ರಾದೊಳಗೆ ಇದನ್ನ ತಗೋಬೇಕ. ಅದಲ್ದನ ಈಗ ನಾವು ಸ್ಟೇಷನ್ಗೆ ಕೂಡ ಹೋಗ್ತಾ ಇದ್ದೀವಿ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಹೋಗಿ ಒಂದು ಅರ್ಜಿ ಕೊಡ್ತೀನಿ. ಯಾಕಂತಂದ್ರೆ ಇದ್ರಂತನೇ ಬೇರೆಯವ್ರಿಗಿನೂ ಬೇರೆ ಒಬ್ಬ ಹೆಣ್ಮಗಳಿಗಿನೂ ಯಾವುದೇ ಒಂದು ಪಂಚಾಯತಿ ಒಳಗೆ ಅವ್ರಿಗೆ ಆಗಿರ್ಬಾರ್ದು ಅನ್ಯಾಯ ರೀ. ಯಾಕಂತಂದ್ರೆ ಇವ್ರು ಬಂದು ಇಂಥ ಒಂದು ತಾಲೂಕಾ ಲೆವೆಲ್ ಒಳಗೆ ತಾಲೂಕ್ ಪಂಚಾಯತಿ ಒಳಗೆ ಒಬ್ಬ ಹೆಣ್ಮಕ್ಳಿಗೆ ಈ ರೀತಿ ಮಾತಾಡ್ತಾ ಇದಾರೆ ಅಂತಂದ್ರೆ ಮತ್ತು ಇದನ್ನ ಖಂಡಿಸ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಅವ್ರನ್ನ ಕರೆಸಿ ಅವ್ರಿಗೇನು ಕ್ರಮ ತಗೋಬೇಕಾ, ಇಲ್ಲಿಲ್ಲಪ್ಪ ಅಂತಂದ್ರೆ ಅವ್ರಿಗೆ ಏನು ಕ್ರಮ ತಗೊಂಡು ಇದು ಐತಿ. ಯಾಕಂತಂದ್ರೆ ಅವ್ರ ಹೆಣ್ಮಕ್ಳಿಗೆ ಮಾತಾಡ್ದಂಗೆ ಅವ್ರಿಗೆ ಹೆಂಡ್ತಿಗೆ ಮಾತಾಡ್ದಂಗೆ ಮಾತಾಡ್ತಾರಂತವ್ರು. ಏನು ಅವ್ರ ಹೆಂಡ್ರ ಮಕ್ಳು ಅದಾರೋ ಇಲ್ಲೋ, ಅವ್ರ ಮನ್ಯಾಗ ಅಕ್ಕ ತಂಗಿ ಅದಾರೋ ಇಲ್ಲೋ, ಆ ಈ ರೀತಿ ಮಾತಾಡೋದು ತಪ್ಪು. ದಯವಿಟ್ಟು ಅಧಿಕಾರಿಗಳು ಇನ್ನು ಬಳಕಾದ್ರೂ ತಿಳ್ಕೊಬೇ ತಿದ್ಕೋಬೇಕು ತಿಳ್ಕೊಬೇಕು. ಯಾಕಂದ್ರೆ ಅವರು ಯಾರ ಮನೆ ಆಸ್ತಿ ಕೇಳಿಲ್ಲ, ಅವರು ದುಡ್ದಿರೋದನ್ನ ಪಗಾರ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದಾರ. ಇನ್ನು ಬೇರೆಯವ್ರ ಮನೆಗೆ ಹೋಗಿ ನಿಮ್ಮ ಆಸ್ತಿದ ಕೇಳಿದ್ರ ಅಂತಂದ್ರೆ ಅದು ಮಾತು ಬೇರೆ. ಪಾಪ ದುಡ್ದಿರ್ತಕ್ಕಂಥ ಜನರದ ಪಗಾರ ಸರಿ ಯಾಕೆ ಹಾಕಿಲ್ಲ ಅಂತಂದ್ರೆ ಈ ರೀತಿ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವು ದಯವಿಟ್ಟು ಏನೈತಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಇದಕ್ಕೆ ಕ್ರಮ ಕೈಗೊಳ್ಬೇಕಂತ ಕೇಳ್ತಾ ಇದ್ದೀವಿ. ಶಿಕ್ಷೆ ತಗೊಳ್ಳೇಬೇಕ್ರಿ ಅವ್ರ ಮೇಲೆ. ತಗೊಳ್ಳಿಲ್ಲ ಅಂದ್ರೆ ಇವ್ರಿಗೆ ಹೇಳ್ತಾ ಇದ್ದೀವಿ ನಾವು ಸುಮಾರು ಈಗ ಹಿಂದೊಂದ್ಸಲ ಇದ್ರ ಬ ಉಗ್ನಿಕೆರೆದಿರ್ಬೋದು, ಆನಂತರ ಇದೇ ಪಿ ಡಿ ಅವರ ನಾನು ಪಂಚಾಯತಿಗೆ ಹೋಗಿ ಮಾಹಿತಿ ಹಾಕೊಳಕ್ ಕೊಡಕ್ಕೆ ಹೋದಾಗ ಅವತ್ತೂ ಕೂಡ ಇದೇ ರೀತಿ ಮಾತಾಡಿದ್ದು ಐತ್ರಿ. ಅದಕ್ಕೆ ದಯವಿಟ್ಟು ಅವಾಗನೂ ಕೂಡ ಬಂದು ನಾವು ಅರ್ಜಿ ಕೊಟ್ಟೇವಿ ಇವ್ರಿಗೆ, ಇಲ್ಲಿ ಇಂತಿಂಥವ್ರು ಹಿಂಗೆ ಹಿಂಗೆ ಮಾತಾಡ್ತಾ ಇದಾರ, ಇದನ್ನ ಕ್ರಮ ತಗೊಳ್ರಿ ಅಂತೇಳಿ. ಈಗ ಅವ್ರು ಬಂದ್ರಪ್ಪ ಅಂತಂದ್ರೆ ಇವ ಸರ ಅವ್ರಿಗೆ ವಿಚಾರಿಸ್ತೇವೆ ನಾವು.